ಕಾನನದೊಳ ವೆಂಕಟೇಶಯೊಳಿರುವೆ.
ಆಹಾ.
ಮಾನಿನಿ ಓರ್ವಳು ವನದೊಳಗಿರ್ಪಳು ಪದ್ಮಾವತಿಯಂತೆ ಬ್ರಹ್ಮನು ತೃಪ್ತಿಗೈದ ಕಾಂತೆಗೆ ಅಮ್ಮ.
ಅಮ್ಮ, ಬೇಟೆಯನ್ನು ಆಡಿ ಆಯಾಸವಾಯಿತು.
ಶ್ರೀನಿವಾಸ.
ಪರಿಹಾರಕ್ಕೆಂದು ಮರದ ಬುಡದಲ್ಲಿ ಕುಳಿತುಕೊಂಡೆ. ಆ ಹೊತ್ತಿಗೆ ಹೆಣ್ಣು ಮಕ್ಕಳ ಪ್ರವೇಶವಾಯಿತಮ್ಮ.
ಯಾರಂತೆ?
ತೋಂಡ ದೇಶವಂತೆ, ಆಕಾಶರಾಯ ತಂದೆ, ಧರಣಿ ದೇವಿ ತಾಯಿ. ಆಕೆ ಹೆಸರು ಪದ್ಮಾವತಿ ಎಂಬುದಾಗಿ. ಮಾತಿಗೆ ಮಾತು ಬೆಳೆಯಿತು. ತದನಂತರ ಪ್ರೀತಿ ಎಂಬುದು ಹುಟ್ಟಿತಮ್ಮ. ಆಕೆಯ ಪ್ರೀತಿಯ ಬಳೆಯೊಳಗೆ ಸಿಲುಕಿ ಹೋಗಿದ್ದೇನೆ. ಆಕೆ ಜೊತೆ ಮದುವೆ ಆಗ್ಬೇಕಮ್ಮ.
ಸಾಧ್ಯವೇ ಕಂದ?
ಯಾಕಮ್ಮ?
ನಾವು ಬಡವರಿದ್ದೇವೆ, ಅವರು ಶ್ರೀಮಂತರಿದ್ದಾರೆ. ಮದುವೆ ವೆಚ್ಚಕ್ಕಾಗಿ ನಾವು ಏನು ಮಾಡುದು ಕುಮಾರ?
ಸಾಲ ಮಾಡೋಣ ತಾಯಿ.
ಯಾರಿಂದ?
ನನ್ನ ಮಿತ್ರನಿದ್ದಾನೆ ಕುಬೇರ. ಆತನಿಗಿಂದ 16,000 ರಾಮಟಂಕೆಯಷ್ಟು ಸಾಲವನ್ನಾಗಿ ಪಡೆಯೋಣ.
ಸಾಲವನ್ನು ಮರುಪಾವತಿ ಮಾಡುವ ಬಗ್ಗೆ ಹೇಗೆ ಕಂದ?
ಮುಂದೆ ಕಾಣುತ್ತಾ ಉಂಟು ಏಳು ಬೆಟ್ಟಗಳು. ಆ ಏಳು ಬೆಟ್ಟಗಳ ಮಧ್ಯದಲ್ಲಿ ತಿರು ಎನ್ನುವಂತಹ ಪ್ರದೇಶದಲ್ಲಿ ಮುಂದಕ್ಕೆ ತಿರುಪತಿ ದೇವಾಲಯವು ನಿರ್ಮಾಣವಾಗುವುದಕ್ಕಿದೆ. ಅಲ್ಲಿ ನಾನು ವೆಂಕಟರಮಣನಾಗಿದ್ದುಕೊಂಡು ಸಕಲರಿಗೆ ಬಂದಂತಹ ಕಷ್ಟಗಳನ್ನು ದೂರ ಮಾಡುತ್ತಾ ಭಕ್ತಾದಿಗಳು ತಂದಂತಹ ಮುಡಿಪು ಕಾಣಿಕೆಗಳನ್ನು ಸಮುದ್ರರಾಜನ ಮುಖೇನ ಕುಬೇರನಿಗೆ ಸಂದಾಯ ಮಾಡುತ್ತೇನಮ್ಮ.
ಶ್ರೀನಿವಾಸ ಕಲ್ಯಾಣದೊಂದಿಗೂ ಈ ಮನೆಯಲ್ಲೂ ಕಲ್ಯಾಣವಾಗಲಿ, ಶುಭವಾಗಲಿ.
ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ ಬೆಳಗಿದೆ ಆರತಿಯ ಜಯ ಜಯ.